ಸರ್
ಇದು ಸರ್
ಅದೇ ಟರ್ಮ್ಸ್ ಸರ್, ಒಂದೇ ಕ್ಷೇತ್ರದಲ್ಲಿ ನಾಯಕರು ಸಹ ಜಾಸ್ತಿ ಮೂರರಿಂದ ಐದು ಬಾರಿ ಕೂಡ ನಿಂತ್ಕೊಳ್ಳುವಂತ ಟರ್ಮ್ಸ್ ಇದೆ, ಅದು ಬದಲಾವಣೆ ಆಗ್ಬೇಕು.
ಇಲ್ಲಿವರೆಗೂ ಸರ್ ಈಗ ಸಿ
ನೋಡಿ, ಅದು ಈಗ ಅಮೆರಿಕಾದಲ್ಲಿ ಅಧ್ಯಕ್ಷರಿಗೆ ಎರಡು ಟರ್ಮ್ ಇರೋದು, ಹೌದಲ್ವಾ? ಮತ್ತೆ ಅಂತ ಮುಂದುವರೆದ ದೇಶದಲ್ಲಿ ಆ ರೀತಿ ಬಂದಾಗ ನಮ್ಮ ಈ ದೇಶಗಳು ಅದರಿಂದ ಅವಕಾಶ ಸಿಕ್ಬೇಕು ಬೇರೆಯವ್ರಿಗೆ ಅಂತಕ್ಕಂಥದ್ದು. ಈಗ ನಾನು ಎಂ ಎಲ್ ಎ ಆಗ್ಬಿಟ್ಟು ಐದಾರು ಟರ್ಮ್ ನಾನೇ ಇದ್ಬಿಟ್ರೆ ನನ್ನ ಕ್ಷೇತ್ರದಲ್ಲಿ ಬೇರೆಯವರು ಅರ್ಹರಿರೋರು ಯಂಗ್ಸ್ಟರ್ಸ್ ಇರ್ತಾರಲ್ಲ, ಅವ್ರಿಗೆ ಫ್ರಸ್ಟ್ರೇಷನ್ ಆಗಬಾರ್ದು, ಅವ್ರಿಗೂ ಅವಕಾಶ ದೊರಕಬೇಕು. ಯಾವತ್ತೂ ಕೂಡ ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು. ಯಾರೋ ಕೆಲವರೇ ಜನರಲ್ಲಿ ಅದು ಕೇಂದ್ರೀಕೃತ ಆಗಬಾರ್ದು. ನಮ್ಮದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಇದು. ಇಲ್ಲಿ ಪ್ರಜಾಪ್ರಭುತ್ವ ಹೆಚ್ಚು ಪರಿಣಾಮಕಾರಿಯಾಗಿ ಜನರ ಆಶೋತ್ತರಗಳನ್ನ ಈಡೇರಿಸ್ತಕ್ಕಂಥ ಕೆಲಸ ಆಗಬೇಕು ಅಂದ್ರೆ ಹೊಸ ಹೊಸ ಯಾವಾಗ್ಲೂ ಕೂಡ ನ್ಯೂ ಬ್ಲಡ್ ಬರ್ತಾ ಇದ್ರೆ ಮಾತ್ರ ಒಂದು ಸಕ್ರಿಯವಾಗಿ ಆ ರೀತಿಯ ಚಿಂತನೆಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು.
ಈಗ ಸಂಪುಟ ಪುನರಚನೆ ಒಂದು ನಿಮಿಷ ಒಂದು
ಸರ್ ಈಗ ಇಲ್ಲಿವರೆಗೂ ಸಿ ಎಂ ಐದು ವರ್ಷ ನಾನೇ ಸಿ ಎಂ ಆಗಿರ್ತೀನಿ ಅಂತ ಹೇಳ್ತಿದ್ದಂತ Siddaramaiah ನಿನ್ನೆ ಸ್ಟೇಟ್ಮೆಂಟ್ ಚೇಂಜ್ ಆಗಿದೆ ಸರ್.
ಅಲ್ಲಪ್ಪ, ಸಿ ಎಂದು ಚರ್ಚೆ
ಹೈಕಮಾಂಡ್ ಏನ್ ಹೇಳ್ತಾರೋ
ಹೈಕಮಾಂಡ್ ಒಪ್ಪೋದ್ರೆ ಮಾತ್ರ ನಾನು ಐದು.
ಚರ್ಚೆ ಕೇಳಿ ಮೊದಲು ನೋಡ್ರಪ್ಪ, ಮೊದಲು ಈ ರಿಸರ್ವೇಶನ್ ಯಾವುದು ಒ ಬಿ ಸಿಗಳಿಗೆ ಅಸೆಂಬ್ಲಿ ಮತ್ತೆ ಪಾರ್ಲಿಮೆಂಟ್ ಅಲ್ಲಿ ಬರಬೇಕು ಅಂತಕ್ಕಂಥ ಅದಕ್ಕೆ ಹೆಚ್ಚು ಚಾಲನೆ ಕೊಡಿ, ಅದಕ್ಕೆ ಹೆಚ್ಚು ಚಾಲನೆ ಕೊಡಿ. ಇದು ಈಗ ಆಯ್ತು, ಚೀಫ್ ಮಿನಿಸ್ಟರ್ ಬಗ್ಗೆ ಏನೋ ಒಂದು ಸ್ಟೇಟ್ಮೆಂಟ್ ಹೇಳ್ತೀವಿ, ಬರೀ ಅದನ್ನೇ ನೀವು Breaking News ಅಂತ ಹಾಕೊಂಡು ಬರೀ ಹೋಗೋದಲ್ಲ, ಜನಪರವಾಗಿ ಇರ್ಬೇಕು ನೀವೆಲ್ಲ. ನೀವು ಕೂಡ ಪ್ರಜಾಪ್ರಭುತ್ವದ ಯಶಸ್ವಿಗೆ ನಿಮ್ಮ ಏನಿದೆ ಫೋರ್ತ್ ಎಸ್ಟೇಟ್, ನೀವೆಲ್ಲ ನಿಮ್ದು ಒಂದು ಸ್ತಂಭ ಇದ್ರೇನೆ ಅದು ಸರಿಯಾಗಿ ನಿಂತ್ಕೊಳ್ಳೋದು, ಇನ್ ಮೂರರಲ್ಲಿ ನಿಲ್ಲಕ್ಕಾಗಲ್ಲ. ಅದಕ್ಕೋಸ್ಕರ ದೇಶದ ಜನರಿಗೆ ಮುಂದಿನ ದಿನಮಾನಗಳಲ್ಲಿ ಇಲ್ಲಿನ ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿ ಅನ್ನಲಿಕ್ಕೆ, ಜನರಿಗೆ ಸ್ವಾಭಿಮಾನದ ಬದುಕನ್ನ ಕಾಣಲಿಕ್ಕೆ ಬೇಕಿರ್ತಕ್ಕಂಥ ವಾತಾವರಣವನ್ನ ಸೃಷ್ಟಿ ಮಾಡ್ತಕ್ಕಂಥ ಕಡೆ ಚಿಂತನೆಗಳು ಹೆಚ್ಚು ನಡಿಬೇಕು ಅಂತಕ್ಕಂಥದ್ದು ನಾನು ಹೇಳೋದು. ಸುಮ್ಮನೆ ಏನೋ ಇವತ್ತಿಂದು ಮಧ್ಯಾಹ್ನದ್ದು ನಾಳೆದಲ್ಲ, ಇವು ಯಾರಿದ್ರು ನಿರಂತರವಾಗಿ ನಡ್ಕೊಂಡು ಹೋಗ್ತಿರ್ತದೆ. ಒಂದು ಲೋಪ ಆದ್ರೂ ಕೂಡ ಸರಿಪಡಿಸ್ಕೊಳ್ತೀವಿ, ಗೊತ್ತಾಯ್ತಾ? ಉದ್ದೇಶಪೂರ್ವಕವಾಗಿ ಯಾರು ಲೋಪಗಳನ್ನ ಮಾಡಕ್ ಹೋಗೋದಿಲ್ಲ, ಒಂದು ಲೋಪ ಬಂದ್ರೆ ಸರಿಪಡಿಸ್ಕೋಬೇಕು ಅಂತಕ್ಕಂಥದ್ದು. ವಿತ್ ಗುಡ್ ಇಂಟೆನ್ಷನ್ ಏನಾದ್ರು ತಪ್ಪುಗಳಾದ್ರೆ ಅದನ್ನು ನಾವು ಸರಿಪಡಿಸ್ಕೊಳ್ಳಿಕ್ಕೆ ಅವಕಾಶಗಳಿದ್ದೇ ಇರ್ತವೆ. ವಿತ್ ಮಾಲಫೈಡ್ ಇಂಟೆನ್ಷನ್ನು, ಸೆಲ್ಫಿಶ್ ಗೈನ್ಗೆ ಏನಾದ್ರು ತಪ್ಪುಗಳಾದಾಗ then it is not correct. ಅದರಿಂದ ಏನೇ ಇರಲಿ, ಈ ಒಂದು ಈಗಾಗಲೇ ಹಿಂದೆ ರಾಮಕೃಷ್ಣ ಹೆಗಡೆ ಅವರು ಇದಕ್ಕೆ, ಜೆ ಎಚ್ ಪಟೇಲ್ರು, ದೇವೇಗೌಡರು, ಮತ್ತೆ ನಮ್ಮಲ್ಲಿ ಮೊಯ್ಲಿಯವರು, ಬಂಗಾರಪ್ಪ, ಇವರೆಲ್ಲ ಇದಕ್ಕೆ ಚಿಂತನೆ ಮಾಡಿದ್ರಿಂದ ಈ ನಮ್ಮ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಲ್ಲಿ ರಿಸರ್ವೇಶನ್ ಬರಲಿಕ್ಕೆ ಅವಕಾಶ ಆಯಿತು. ಈಗ ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ಒಂದು ಚಿಂತನೆ ಬರಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ.